Hi friends, good morning, welcome to my channel. ಇನ್ನು ಇವತ್ತು ಬಂದು ಶನಿವಾರ. ಇನ್ನು ಬೆಳಗ್ಗೆ ನಾನು ವೀಡಿಯೋ ಮಾಡಬೇಕಾದ್ರೆ ಕರೆಕ್ಟಾಗಿ 6 ಗಂಟೆ ಆಗಿತ್ತು ಟೈಮು. ಇನ್ನು ನಾವು ಎದ್ದಿದ್ದು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ವಿ. ಇವತ್ತು ನೀರು ಬಿಟ್ಟಿದ್ರು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ವಿ. ಒಂದೊಂದು ದಿನ ಅಂತೂ 4:15ಗೆ 4:30ಗೆ ನೀರು ಬಿಡ್ತಾರೆ. ಅವರು ಬೆಳಗಿನ ಜಾವ ಎಷ್ಟು ಗಂಟೆಗೆ ಬಿಡ್ತಾರೆ ಅಷ್ಟು ಗಂಟೆಗೆ ಎದ್ದು ನೀರು ಹಿಡೀಲೇಬೇಕಾಗುತ್ತೆ. ಅದಕ್ಕೋಸ್ಕರ ಬೇಗನೆ ಎದ್ದಿದ್ದೆ. ಇನ್ನು ವೀಡಿಯೋ ಮಾಡೋಕ್ಕಾಗಲ್ಲ ಅಷ್ಟೊತ್ತಲ್ಲಿ ಎದ್ದರೂ ಕೂಡ, ಏನಕ್ಕಂದರೆ ನೀರು ಹಿಡಿಯೋದು ಸ್ವಲ್ಪ ಕೆಲಸ ಇರುತ್ತೆ, ಸರಿಯಾಗಿ ಕಾಣಿಸೋದು ಕೂಡ ಇಲ್ಲ, ಬೆಳಕು ಅಷ್ಟೊಂದು ಬರೋದಿಲ್ಲ ಈ ಕಡೆ. ಅಲ್ಲಿ ಕರೆಂಟಿನ ಕಂಬ ಇದೆ, ಆದರೂ ಕೂಡ ಅಷ್ಟೊಂದು ಬೆಳಕು ಕಾಣಿಸೋದಿಲ್ಲ. ಅದಕ್ಕೋಸ್ಕರ ವೀಡಿಯೋ ಮಾಡೋದಕ್ಕಾಗೋದಿಲ್ಲ ಅಷ್ಟೊತ್ತಲ್ಲಿ. ಅದಕ್ಕೆ ಇವಾಗ 6 ಗಂಟೆ ಆಗಿತ್ತು ಟೈಮು, ಅದಕ್ಕೆ ವೀಡಿಯೋ ಮಾಡಿದೆ ಸ್ವಲ್ಪ. ಇನ್ನು ನೈಟ್ ಸ್ವಲ್ಪ ಪಾತ್ರೆ ಎಲ್ಲ ಹಂಗೆ ಇದ್ವು, ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದೀನಿ. ನಮ್ಮ ಗುಂಡ ಮಲ್ಕೊಂಡಿದ್ದ, ಇನ್ನು ಎದ್ದಿರಲಿಲ್ಲ ಅವನು. ಅವನಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಇನ್ನು ಹೊರಗಡೆನೇ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ನೈಟ್ ಏನಾದರೂ ಪಾತ್ರೆ ಉಳಿದಿದ್ರೆ ನಾನು ಒಳಗಡೆ ಇಟ್ಕೊಳ್ಳೋದಿಲ್ಲ, ಅಟ್ಲೀಸ್ಟ್ ತೊಳೆದಿಡ್ತೀನಿ, ಕಂಪಲ್ಸರಿ ತೊಳಿತೀನಿ. ತೊಳೆಯೋಕ್ಕಾಗಲಿಲ್ಲ ಅಂತಂದರೆ ಮಾತ್ರ ಹೊರಗಡೆನೇ ಇಟ್ಬಿಡ್ತೀನಿ, ಸ್ವಲ್ಪ ನೀಟಾಗಿ ಮುಚ್ಚಿಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತೊಳ್ಕೊಳ್ಳೋಣ ಅಂತ ಹೇಳಿ. ಮಕ್ಕಳಿಗೆ ಚೆನ್ನಾಗಿದ್ರೆ ಎಲ್ಲ ಕೆಲಸನೂ ಮಾಡ್ಕೋಬೋದು ಬೇಗ ಬೇಗ. ಒಂದು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದಾರೆ, ಆಟ ಮಾಡ್ತಾಯಿದ್ದಾರೆ, ಕೈ ಬಿಡಲ್ಲ ಅಂದಮೇಲೆ ಏನು ಕೆಲಸನೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದ್ದೇ ಇರುತ್ತೆ ಎಲ್ಲರೂ ಕೂಡ ಅಷ್ಟೇ. ಅದಕ್ಕೆ ನಾವು ಮತ್ತೆ ಕೆಲಸದ ಮೇಲೆ ಬಿದ್ದುಬಿಟ್ಟು ಅವ್ರನ್ನ ನೋಡ್ಕೊಳ್ಳದೆ ಇರೋ ಥರನೂ ಇರೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಕೆಲಸ ಇರಲಿ, ಬೆಳಗ್ಗೆ ತೊಳ್ಕೊಳ್ಳೋಣ, ಏನು ಅರ್ಜೆಂಟ್ ಇಲ್ಲ ಅಂತ ಹೇಳಿಬಿಟ್ಟು ನಾನು ನೈಟ್ ಹಂಗೆ ಎತ್ತಿಟ್ಟಿದ್ದೆ. ಇನ್ನು ಪಾತ್ರೆ ಎಲ್ಲ ತೊಳೆದು ಅಷ್ಟೊತ್ತಿಗೆ ಅವನು ಕೂಡ ಎದ್ದ. ಇನ್ನು ಎದ್ದ ತಕ್ಷಣ ಸ್ವಲ್ಪ ಬೆಡ್ಶೀಟ್ ಅವೆಲ್ಲ ಸ್ವಲ್ಪ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಬೆಳಗ್ಗಿನ ಜಾವನೇ ಎಲ್ಲ ಕೆಲಸಗಳು ಮುಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮನೇಲಿ ಇವಾಗ ದಸರಾ ಟೈಮ್ ಅಲ್ವಾ, ಇನ್ನು ಬನ್ನಿ ಪೂಜೆ ಎಲ್ಲ ಮಾಡ್ತಾಯಿರ್ತಾರೆ ಎಲ್ಲರೂ. ಕೆಲವರೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆಗಲೇ. ಮನೇಲಾದರೂ ಅಟ್ಲೀಸ್ಟ್ ಪೂಜೆ ಮಾಡ್ಕೋಬೋದು. ಬಟ್ ಇವಾಗಂತೂ ನನಗೂ ಆಸೆ ಪೂಜೆ ಎಲ್ಲ ಮಾಡ್ಕೊಳೋಣ ಅಂತ ಹೇಳಿ. ಮನೇಲಿ ಎದ್ಬಿಟ್ಟು ಅಷ್ಟೊತ್ತಿಗೆ ಒಟ್ಟು 5 ಗಂಟೆಗೆ, ಒಟ್ಟು 6 ಗಂಟೆ ಒಳಗಡೆನೆ ಏನಾದರೂ ಮಾಡಿ ಟ್ರೈ ಮಾಡೋಣ, ಅಟ್ಲೀಸ್ಟ್ ಒಂದು 3 ದಿನ ಆಗಲಿ 5 ದಿನ ಆಗಲಿ ಪೂಜೆ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಬಟ್ ಮಾಡೋದಕ್ಕಾಗ್ತಾ ಇಲ್ಲ. ಇನ್ನು ನಮ್ಮ ಗುಂಡನ್ನಂತೂ ಇನ್ನು ಎಬ್ಬರಿಸ್ಬಿಟ್ಟು ಅಲ್ಲಿ ಇಲ್ಲೆಲ್ಲ ಮಲಗ್ಸೋಕ್ಕೂ ಆಗೋದಿಲ್ಲ. ಇನ್ನು ಅವನಿಗೆ ಸ್ವಲ್ಪ ನಿದ್ದೆ ಡಿಸ್ಟರ್ಬ್ ಆದ್ರಂತೂ ಇನ್ನು ಮುಗ್ದೇ ಹೋಯ್ತು. ಚೆನ್ನಾಗಿದ್ದಿದ್ರೆ ನಾನು ಹೆಂಗೋ ಮಾಡ್ತಾಯಿದ್ದೆ, ಬಟ್ ಅವನಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಇನ್ನೂ ಏನೂ ಮಾಡೋದಕ್ಕಾಗ್ತಾಯಿಲ್ಲ. ಇನ್ನು ಪೂಜೆ ಮಾಡಬೇಕಂದ್ರೆ ಇನ್ನು ಸಾಯಂಕಾಲ ಟೈಮೇ ಪೂಜೆ ಮಾಡ್ತೀನಿ. ಇನ್ನು ಬೆಳಗ್ಗೆ ಅದು ಇದು ಕೆಲಸ ಮಾಡ್ಕೊತಾ ಇರ್ತೀವಿ. ಏನಿಲ್ಲ ಅಂದ್ರೂ ಏನೇ ಹೇಳಿ ನಾವು ಪೂಜೆ ಮಾಡ್ತೀವಂದರೆ ಅಟ್ಲೀಸ್ಟ್ ಒಂದು 7 ಗಂಟೆ ಒಳಗೆ 6 ಗಂಟೆ ಒಳಗೆ ಹಂಗೆ ಮಾಡಿದ್ರೆ ಮಾತ್ರ ಸಮಾಧಾನ. ಇಲ್ಲಾಂದರೆ ಏನೋ ಒಂಥರ ಅನಿಸ್ಬಿಡುತ್ತೆ. ಕೆಲವರು 10 ಗಂಟೆ ಒಳಗಡೆನೇ ಪೂಜೆ ಮಾಡ್ತಾ ಇರ್ತಾರೆ. ನನಗೆ ಅಭ್ಯಾಸ ಇಲ್ಲ ಅಷ್ಟೊಂದು ಬೆಳಗ್ಗೆ ಟೈಮು. ನಾವು ಮಾಡಿದರೆ ಸಾಯಂಕಾಲನೇ ಮಾಡ್ತೀವಿ, ಇಲ್ಲ ಬೆಳಗಿನ ಜಾವ 6 ಗಂಟೆ ಒಳಗೆ ಪೂಜೆ ಮಾಡಿದ್ರೆ ಚೆನ್ನಾಗಿ, ಅಟ್ಲೀಸ್ಟ್ 7 ಗಂಟೆ ಒಳಗಾದರೂ ಪೂಜೆ ಮಾಡಬೇಕು.
ಹಂಗಿದ್ರೇ ಒಂಥರ ಸಮಾಧಾನ ಆಗುತ್ತೆ ನನಗೆ ಮಾತ್ರ. ಅದಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ಅನಿಸುತ್ತೆ. ಬನ್ನಿ ಮರಕ್ಕೆ ಹೋಗಬೇಕು, ಪೂಜೆ ಮಾಡಬೇಕಂತ ಅನಿಸುತ್ತೆ. ಬಟ್ ಇವೆಲ್ಲ ನೋಡ್ತಾ ಇದ್ದರೆ ಸಿಚುವೇಶನ್ನು ಏನು ಮಾಡೋದಕ್ಕೆ ಆಗ್ತಾಯಿಲ್ಲ. ನಮ್ಮ ಚಿಕ್ಕಮ್ಮ ನೋಡಿದ್ರೆ ಬೆಳಗ್ಗೆ ಬೇಗನೆ ಹೋಗ್ಬಿಡ್ತಾರೆ. ಇಲ್ಲಿ ಮನೆ ಹತ್ರನೂ ಕೆಲಸ ಇರುತ್ತೆ, ಇನ್ನು ಅವ್ರಿಗೆಲ್ಲ ಅಡುಗೆ ಕೂಡ ಮಾಡಬೇಕಾಗುತ್ತೆ. ಇನ್ನೆಲ್ಲ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇನ್ನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನೋಡೋಣ, ಮುಂದಿನ ವರ್ಷದಿಂದನಾದರೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ನಮ್ಮ ಗುಂಡ ಕೂಡ ಇನ್ನು ಸ್ಕೂಲ್ಗೆ ಹೋಗ್ತಾ ಇರ್ತಾನೆ ಅವಾಗ ಅನಿಸುತ್ತೆ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಈ ವರ್ಷ ಅಂತೂ ಮಿಸ್ ಮಾಡಿಕೊಂಡೆ ಅಂತ ಅನಿಸುತ್ತೆ. ಅನ್ಸೋದೇನು ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ, ಇವಾಗ ಮಾಡೋದಕ್ಕೂ ಆಗ್ತಾಯಿಲ್ಲ. ಇನ್ನು ಎಲ್ಲ ಕೆಲಸ ಎಲ್ಲ ಆಯಿತು. ಇನ್ನು ಇವತ್ತು ಅಡುಗೆ ಬಂದು ಬೆಳಗ್ಗೆ ಮುದ್ದೆ ಮಾಡಿ ಒಂದು ಸ್ವಲ್ಪ ಚಟ್ನಿ ಮಾಡಿದ್ದೆ ಅಷ್ಟೇ, ಇನ್ನು ಏನು ಮಾಡಿರಲಿಲ್ಲ. ಆಮೇಲೆ ಸಾಯಂಕಾಲ ಟೈಮು, ಇನ್ನು ಬೆಳಗ್ಗೆ ಅಡುಗೆ ಮಾಡಿರೋ ಮತ್ತು ಟೀ ಮಾಡಿರೋ ಪಾತ್ರೆ ಕೂಡ ಸ್ವಲ್ಪ ಇದ್ದು ಅವೆಲ್ಲ ಕೂಡ ಇವಾಗ ತೊಳಿತಾ ಇದ್ದೀನಿ. ಪಾತ್ರೆ ಒಂದು ತೊಳ್ಕೊಂಬಿಟ್ರೆ ಇನ್ನು ಸಾಯಂಕಾಲಕ್ಕೆ ಅಡುಗೆ ಮಾಡ್ಕೋಬೋದಂತ ಹೇಳಿ. ಸಿಂಪಲ್ ಅಡುಗೆ ಇವತ್ತೇನು ಜಾಸ್ತಿ ಹೆವಿ ಅಡುಗೆನೇ ಇರಲಿಲ್ಲ. ಬೆಳಗ್ಗೆ ಮುದ್ದೆ ಮಾಡಿದ್ನಲ್ವ, ನೈಟ್ ಕೂಡ ಕಂಪಲ್ಸರಿ ಮುದ್ದೆ ಬೇಕೇ ಬೇಕು. ಹೆಂಗೋ ಸದ್ಯ ಇವತ್ತು ಬಂದು ಒಂದೆರಡು ಮುದ್ದೆ ಹಂಗೆ ಉಳ್ಕೊಂಡಿದ್ವು. ಇನ್ನು ಅವನ್ನ ಚಿಕ್ಕಪ್ಪ ಚಿಕ್ಕಮ್ಮ ತಿಂತಾರೆ. ಆ ಥರ ಎಲ್ಲ ಏನಿಲ್ಲ, ಬೆಳಗ್ಗೆದಿದೆ ತಿನ್ನಬೇಕು ಮತ್ತು ತಿನ್ನಬಾರ್ದು ಅನ್ನೋ ಇದಿಲ್ಲ. ನೈಟ್ ಏನಾದರೂ ಮುದ್ದೆ ಮಿಕ್ಕಿದ್ರೆ ಬೆಳಗ್ಗೆ ತಿಂತಾರೆ, ಇಲ್ಲ ಬೆಳಗ್ಗೆ ಮಾಡಿರೋ ಏನಾದರೂ ಒಂದು ಮುದ್ದೆ ಎಕ್ಸ್ಟ್ರಾ ಮಿಕ್ಕಿದ್ರೆ ಸಾಯಂಕಾಲ ತಿಂತಾರೆ. ಏನು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಬಿಸಿದೇ ಬೇಕು, ಅದೇ ಬೇಕು, ಇದೇ ಬೇಕು ಅನ್ನೋದಿಲ್ಲ, ಆರಾಮಾಗಿ ಊಟ ಮಾಡ್ತಿರ್ತಾರೆ. ಫಸ್ಟಿಂದನೂ ಅಭ್ಯಾಸ ಇದೆ. ಹಳ್ಳಿ ಕಡೆ ಅಷ್ಟೇ, ಅದು ಅವಾಗೇ ಮಾಡ್ಕೊಂಡು ತಿನ್ನಬೇಕು, ಅದೇ ಇದು ಅದೇ ಬೇಕು ಇದೇ ಬೇಕು ಅಂತ ಇಲ್ಲ. ಬೆಳಗ್ಗೆ ಮಿಕ್ಕಿದ್ರೆ ಸಾಯಂಕಾಲ ತಿಂತಾರೆ, ಮತ್ತು ನೈಟ್ ಮಾಡಿರೋದು ಮಿಕ್ಕಿದ್ರೆ ಬೆಳಗ್ಗೆ ತಿಂತಾರೆ, ಅಡ್ಜಸ್ಟ್ ಮಾಡ್ಕೊತಾರೆ. ಇನ್ನು ಹೇಳ್ಬೇಕಂದ್ರೆ ತಂಗಳು ಮುದ್ದೆ ಆಗಲಿ, ತಂಗಳು ಮುದ್ದೆ ತಿಂದರೆ ಶಕ್ತಿ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ ಕೆಲವರು. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ತಂಗಳು ಮುದ್ದೆಗೆ ಸ್ವಲ್ಪ ಮೊಸರೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಕೂಡ ಊಟ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅದು. ಎಲ್ಲ ಕೂಡ ಪಾಲಿಸ್ತಾ ಇರ್ತಾರೆ, ಅದಕ್ಕೋಸ್ಕರ ವೇಸ್ಟ್ ಮಾಡೋದಿಲ್ಲ. ಇನ್ನು ಮುದ್ದೆ ಕೂಡ ಇತ್ತಲ್ಲ ಬಿಡು, ಸಾಯಂಕಾಲಕ್ಕೆ ನಿಧಾನಕ್ಕೆ ಸ್ವಲ್ಪ ಅನ್ನ ಸಾಂಬಾರು ಏನಾರು ಮಾಡೋಣ ಅಂತ ಹೇಳಿ ಇನ್ನು ನಾನು ಕೂಡ ಸ್ವಲ್ಪ ಕೆಲಸಗಳೆಲ್ಲ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡೆ. ಜಾಸ್ತಿ ಟೈಮ್ ಬಂದು ನಮ್ಮ ಮಗನ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕಡೆ ಕೆಲಸನೂ ಮಾಡ್ಕೊತಿರ್ತೀನಿ, ಒಂದು ಕಡೆ ಅವನು ಕೂಡ ನೋಡ್ಕೊತಾ ಇರ್ತೀನಿ. ಇವಾಗ ಒಂದೇ ಸತಿ ಅವನ್ನೇ ನೋಡ್ಕೊಂಡಿದ್ರೆ ಮನೆ ಕೆಲಸ ಎಲ್ಲ ಹಂಗೆ ಮಿಕ್ಕುತ್ತೆ. ಇನ್ನು ಮನೆ ಕೆಲಸ ಇರಲಿ ಬಿಡು ಅವ್ನು ನೋಡ್ಕೊಳ್ಳೋಣ ಅಂತಂದರೆ ಅದು ಹಂಗೆ ಮಿಕ್ಕುತ್ತೆ. ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನು ಚಿಕ್ಕಮ್ಮರವು ಕೂಡ ಪಾತ್ರೆ ಇದ್ದವು, ಇನ್ನು ಅವ್ರ ಮನೆ ಪಾತ್ರೆ ಅವ್ರಿಗೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಇನ್ನು ನಮ್ಮ ಮನೆ ಪಾತ್ರೆ ಎಲ್ಲ ಕೂಡ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ. ಇನ್ನು ಅವಾಗಿಂದ ಅವಾಗೆ ಆ ಮನೆಯೂ ಈ ಮನೆಯೂ ಎಲ್ಲ ಕೂಡ ಕ್ಲೀನ್ ಮಾಡಿಬಿಡ್ತೀನಿ. ಚಿಕ್ಕಮ್ಮ ಇದ್ರಂತೂ ನನಗೆ ಅಷ್ಟೊಂದು ಕೆಲಸ ಇರಲ್ಲ. ಇನ್ನು ಅವ್ರ ಮನೆ ಕೆಲಸ ಅವ್ರು ಮಾಡ್ಕೊತಿರ್ತಾರೆ, ನಮ್ಮ ಮನೆ ಕೆಲಸ ನಾನು ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಬೇಕಾದ್ರೆ ನಾನು ಬೇಗ ಕೆಲಸ ಮುಗಿಸ್ಕೊಂಡು ಇನ್ನು ಚಿಕ್ಕಮ್ಮನ ಕೂಡ ಹೆಲ್ಪ್ ಮಾಡ್ತಾ ಇರ್ತೀನಿ. ಆ ಥರ ಇರುತ್ತೆ. ಇನ್ನು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಎಲ್ಲಿರೋ ಪೇಪರಲ್ಲಿ ಎಲ್ಲಿರೋ ಕಸಲ್ಲಿ ಇದ್ದೇ ಇರುತ್ತೆ. ಎಷ್ಟು ನೀಟಾಗಿ ಇಟ್ಕೊಳ್ಳೋಣ ಅಂದರೂ ಕೂಡ ಒಂದೊಂದು ಸತಿ ಚೆಲ್ಲಪಿಲ್ಲ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಇದು ಬಂದು ಸಿಂಗಲ್ ರೂಮು ನಮ್ಮದು. ಇಲ್ಲೇ ಅಡುಗೆ ಮಾಡೋದು, ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಬಟ್ಟೆ ಎಲ್ಲ, ಪಾತ್ರೆ ಸಾಮಾನು ಎಲ್ಲ ಕೂಡ ಇಲ್ಲೇ. ಒಟ್ಟು ಸಿಂಗಲ್ ರೂಮಲ್ಲಿ ನಾನು ನನ್ನ ಮಗ ಆರಾಮ್ಸೆ ಲೈಫು ಲೀಡ್ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಅನಿಸುತ್ತೆ. ಅಂದರೆ ಕೆಲವ್ರಿಗೆ ತುಂಬ ಕಷ್ಟದಲ್ಲಿದ್ದಾಗ ಕೂಡ ಅನಿಸುತ್ತೆ, ಇಷ್ಟು ಚಿಕ್ಕ ರೂಮ್ ಇದ್ದರೆ ಸಾಕಪ್ಪ, ಸ್ವಂತ ಅನ್ನೋದಿದ್ದರೆ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು, ಹೆಂಗೆ ಆರಾಮಾಗಿರ್ಬೋದು ಅಂತ. ಒಂದೊಂದು ಸತಿ ಅಂತೂ ಏನೇನೋ ಅನ್ನಿಸ್ತಾ ಇರುತ್ತೆ. ಬಟ್ ಹೆಣ್ಮಕ್ಳು ಅಂದಮೇಲೆ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಸಾಯಂಕಾಲ ಬಂದು ಒಂದು ಸ್ವಲ್ಪ ಬೀನ್ಸ್ ಇದ್ವು, ಬೀನ್ಸು ಫ್ರೈ ಮಾಡಿಬಿಟ್ಟು ಅನ್ನ ಮಾಡೋಣ. ಬೇಳೆ ಸಾಂಬಾರಿತ್ತು, ಬೇಳೆ ಸಾಂಬಾರು ಸ್ವಲ್ಪ ಬಿಸಿ ಮಾಡಿಟ್ಟರೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ಸಾಯಂಕಾಲಕ್ಕೆ ಒಂದು ಮೊಸರು ಪ್ಯಾಕೆಟ್ ಗಿನ್ನ ತರಿಸೋಣ ಅಂತ ಹೇಳಿ ಇನ್ನು ಫಿಲಮ್ ಹಾಕಿದ್ರು ವಿಷ್ಣುವರ್ಧನ್ದು ಆಪ್ತರಕ್ಷಕ. ಅದನ್ನು ನೋಡಿಕೊಂಡು ಸ್ವಲ್ಪ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಬೇಗನೆ ಮಾಡಿಟ್ಬಿಡೋಣ, ಒಂದು ಸ್ವಲ್ಪ ಹೊತ್ತು ಆರಾಮಾಗಿರ್ಬೋದು ಅಂತ ಅಂದ್ಕೊಂಡು ಇನ್ನು ಟಿವಿ ನೋಡಿಕೊಂಡು ಇನ್ನು ಏನೇನು ಬೇಕೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗೇ ಮಾಡಿದೆ. ಅವು ಬೀನ್ಸ್ ಬಂದು ಒಂದೆರಡು ದಿನ ಆಗಿತ್ತು ತೊಗೊಂಡ್ಬಿಟ್ಟು, ಒಂಥರ ಅನಿಸ್ತಾ ಇತ್ತು, ಆಗಲೇ ಬತ್ತಿ ಹೋಗೋ ಥರ ಇತ್ತು, ಫ್ರೆಶ್ ಇರಲಿಲ್ಲ ಅಷ್ಟೊಂದು. ಮತ್ತು ಅವನ್ನ ಹಂಗೆ ಬಿಟ್ಬಿಟ್ರೆ ಅವು ಕೂಡ ಇದಾಗ್ತವೆ ಅಂತ ಹೇಳಿ ನಾನು ಸ್ವಲ್ಪ ಪಲ್ಯ ಮಾಡಿಬಿಡೋಣ, ಸೈಡಿಗೆ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಸೈಡ್ಸ್ಗೆ ಅಂತ ಹೇಳಿ ಇನ್ನು ಈರುಳ್ಳಿ ಟೊಮೊಟೊ ಅದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಟಿವಿ ನೋಡ್ಕೊತ ಕೆಲಸ ಮಾಡಿದ್ರು ಕೂಡ ಬೇಗ ಕೆಲಸ ಆಗೋದಿಲ್ಲ. ಏನಾದರೂ ಫಿಲಮ್ ನೋಡ್ತಾ ಇರ್ತೀವ, ಅಡ್ವರ್ಟೈಸ್ಮೆಂಟ್ ಬಂದರೆ ಎದ್ಬಿಟ್ಟು ಬೇಗ ಮಾಡಿಬಿಡೋಣ ಆ ಕೆಲಸ ಅನಿಸುತ್ತೆ. ಆಮೇಲೆ ಮತ್ತೆ ಅಡ್ವರ್ಟೈಸ್ ಮುಗಿದ ಮೇಲೆ ಫಿಲಮ್ ಬರುತ್ತಲ್ಲ, ಅವಾಗ ಮತ್ತೆ ಫಿಲಮ್ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಕಡೆ ಕೆಲಸನೂ ಆಗಲ್ಲ, ಈ ಕಡೆ ಫುಲ್ಲು ಫಿಲಮು ನೋಡೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಬಟ್ ನೋಡ್ತಾ ನೋಡ್ತಾ ಇಂಟ್ರೆಸ್ಟ್ ಇರುತ್ತಲ್ವ, ಕೆಲಸ ಇರಲಿ ಫಸ್ಟ್ ಫಿಲಮ್ ನೋಡೋಣ ಅನ್ನೋಷ್ಟು ಟಿವಿ ಮೇಲೆ ಗಮನ ಹೋಗ್ಬಿಡುತ್ತೆ. ಎಷ್ಟೋ ಸರಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಇನ್ನು ಇಲ್ಲ ಉದಯ ಮ್ಯೂಸಿಕ್ ಆ ಥರ ಸ್ವಲ್ಪ ಸಾಂಗ್ ಎಲ್ಲ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡ್ಬೋದು. ಇನ್ನು ನಾವು ಯಾವಾಗಿದ್ರೂ ಸಾಂಗ್ ಕೇಳ್ತಾ ಇರುತ್ತೆ ಕಿವಿಗೆ, ಬೇಕಾದ್ರೆ ನಾವು ಕೂಡ ಅದ್ರ ಜೊತೆಗೆ ಸಾಂಗ್ ಆಡ್ಕೊತ ಕೆಲಸ ಮಾಡ್ಕೋಬೋದು. ಈ ಥರ ಫಿಲಮ್ ಆಗಲಿ ಸೀರಿಯಲ್ ಆಗಲಿ ಎಲ್ಲ ನೋಡ್ಕೊಂಡು ಕೂತ್ಕೊತಿರ್ತೀವಲ್ವ, ನೋಡಲೇಬೇಕಾಗುತ್ತೆ. ಅವಾಗ ಕೇಳಿಸ್ಕೊಂಡ್ರೆ ಒಂಥರ ಅದು ಇದಾಗೋದಿಲ್ಲ, ನೋಡಿದ್ರೆ ಮಾತ್ರ ಅರ್ಥ ಆಗೋದು. ಇನ್ನು ಚೆನ್ನಾಗಿತ್ತು ಮೂವಿ, ನಾನು ಕೂಡ ಇದು ನೋಡಿದ್ದಿಲ್ಲ ಆಪ್ತರಕ್ಷಕ, ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟ್ ಬರ್ತಾಯಿತ್ತು ನೋಡ್ತಾ ನೋಡ್ತಾ. ಅದಕ್ಕೋಸ್ಕರ ಇನ್ನು ಅದನ್ನ ನೋಡಿಕೊಂಡೆ ಹೆಂಗೋ ಇದು ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡ್ಬೋದು ನನ್ನ ಮಗ, ಅವನಿಗೆ ಒಂದು ಸ್ವಲ್ಪ ರಾಗಿ ಹಿಟ್ಟು ಅಭ್ಯಾಸ ಇದೆ, ಕೊಡಲಿಲ್ಲ ಅಂದರೂ ಕೂಡ ಹೋಗ್ಬಿಟ್ಟು ತೊಗೊಂಡು ಸ್ವಲ್ಪ ತಿಂತಾ ಇರ್ತಾನೆ. ಒಂದು ಸ್ವಲ್ಪ ತಲೆಗೆ ಮತ್ತು ಮುಖಕ್ಕೆ ಕೈಗೆ ಕಾಲಿಗೆ ಎಲ್ಲದಕ್ಕೂ ಕೂಡ ಬಳ್ಕೊತಾ ಇರ್ತಾನೆ. ಇನ್ನು ಫೈನಲಿ ಹಂಗೆ ಸ್ವಲ್ಪ ಕೇಳಿಸ್ಕೊತಾನೆ. ಇನ್ನು ಹಿಂಗೆ ಇದ್ದರೆ ಆಗೋದಿಲ್ಲ, ಟಿವಿ ನೋಡ್ಕೊಂಡಿದ್ರೆ ಕೆಲಸ ಹಂಗಿರುತ್ತೆ ಅಂತ ಹೇಳಿ ಇನ್ನು ಕೆಲಸ ಸ್ಟಾರ್ಟ್ ಮಾಡಿದೆ. ಇನ್ನು ಬಂದು ಬೀನ್ಸ್ ಸ್ವಲ್ಪ ಬತ್ತಿ ಥರ ಇತ್ತು, ಅದು ಬಂದುಬಿಟ್ಟು ಸ್ವಲ್ಪ ಬೇಯಿಸಿದ್ದೆ ನಾನು. ಹಂಗೆ ಹಾಕಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಒಂದು ಕುದಿಯಷ್ಟು ಬೇಯಿಸ್ಬಿಟ್ಟು ಅದು ನೀರೆಲ್ಲ ಬಗ್ಸ್ಬಿಟ್ಟಿದ್ದೆ ನೀಟಾಗಿ. ಇನ್ನು ಬೇಳೆ ಹಾಕ್ಬಿಟ್ಟು ಬೀನ್ಸ್ ಹಾಕಿ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಬೇಳೆ ಏನು ಬೇಯಿಸಲಿಲ್ಲ, ಸುಮ್ಮನೆ ನಾರ್ಮಲಾಗಿ ಒಂದು ಸ್ವಲ್ಪ ಪಲ್ಯ ಥರ ಫ್ರೈ ಥರ ಮಾಡಿದೆ ಅಷ್ಟೇ. ಇದರಲ್ಲಿ ಬಂದು ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಹಾಕ್ಕೊಂಡೆ, ಹಿಂಗೆ ನಾವು ತಿನ್ನುವಾಗ ಬೇಳೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಬೇಳೆ ಬೇಯಿಸ್ಬಿಟ್ಟು ಬೀನ್ಸ್ ಹಾಕಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಆ ಥರ ಮಾಡಲಿಲ್ಲ. ಇನ್ನು ಬೇಳೆ ಸಾಂಬಾರು ಇತ್ತಲ್ವ, ಅದ್ರ ಸಾಂಬಾರು ಜೊತೆಗೆ ಸೈಡ್ಸ್ಗೆ ಇದು ಪಲ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾರ್ಮಲಾಗೆ ಮಾಡಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಕರಿಬೇವು ಮತ್ತು ಈರುಳ್ಳಿ ಅದೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡ್ಕೊಂಬಿಟ್ಟು ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ತುಂಬ ಚೆನ್ನಾಗಿರೋದು, ಇದಕ್ಕೆ ಖಾಲಿಯಾಗಿಬಿಟ್ಟಿತ್ತು. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಆದೆ. ಇದಕ್ಕೆ ಬಂದು ಶೇಂಗಾ ಪುಡಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು ಟೇಸ್ಟು. ಇನ್ನು ಶೇಂಗಾ ಪುಡಿ ಎಲ್ಲ ಮಾಡ್ಕೊಳ್ಳೋಷ್ಟು ಇದಿರಲಿಲ್ಲ, ಅದಕ್ಕೆ ಸುಮ್ಮನೆ ಸಾಂಬಾರು ಪುಡಿ ಮತ್ತು ಗರಂ ಮಸಾಲದೆಲ್ಲ ಹಾಕ್ಬಿಟ್ಟು ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಸುಮ್ಮನೆ ನಾರ್ಮಲಾಗೆ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಏನಪ್ಪ ಸುಮ್ಮನೆ ಸಿಂಪಲಾಗಿ ಮಾಡಿದ್ರು ಕೂಡ ಎಷ್ಟು ಟೇಸ್ಟಾಗಿದೆ ಅಂತ ಅನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಮತ್ತೆ ಸ್ವಲ್ಪ ಬೇಯಿಸಿದ್ದು ಇಟ್ಕೊಂಡಿದ್ನಲ್ವ, ಒಂದು ಕುದಿಯಷ್ಟು ಅಷ್ಟೇ ಬೇಯಿಸ್ಕೊಂಡಿದ್ದು, ಜಾಸ್ತಿ ಕೂಡ ಬೇಯಿಸ್ಕೊಂಡಿರಲಿಲ್ಲ. ಆ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಇದು ಟೊಮೊಟೊ ಬಂದು ಸ್ವಲ್ಪ ಹುಳಿ ಇತ್ತು, ಜಾಸ್ತಿ ಹುಳಿ ಇತ್ತು. ಇದು ಎರಡೆರಡು ಹಾಕಿದ್ದೀನಿ, ಆದರೂ ಕೂಡ ಸ್ವಲ್ಪ ಹುಳಿ ಅನಿಸ್ಬಿಡ್ತು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ. ಇನ್ನು ಕೊತ್ತಂಬರಿ ಸೊಪ್ಪಂತೂ ಸಿಗಲಿಲ್ಲ, ಇರಲಿಲ್ಲ ಮನೆಯಲ್ಲಿ. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಬರೋ ಟೈಮ್ ಆಗಿತ್ತು, ಯಾರಾದರೂ ಬರ್ತಾರಂತ ವೆಯ್ಟ್ ಮಾಡಿದೆ, ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಬಟ್ ಬರಲಿಲ್ಲ. ಸರಿ ಬಿಡು, ನಾವು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಕೆಲಸ ಮಾಡಿಕೊಂಡೆ ನಾನು. ಇನ್ನು ಪಲ್ಯ ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಾಗಿತ್ತು ಪಲ್ಯ ಕೂಡ. ಇಷ್ಟೇ ಸಿಂಪಲಾಗಿ ಕೂಡ ಆಗುತ್ತೆ, ಬೇಗನೂ ಆಗುತ್ತೆ ಇದು. ಸ್ವಲ್ಪ ಬೇಗ ಸ್ವಲ್ಪ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಸ್ವಲ್ಪ ಕಟ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಅಷ್ಟು ಹಾಕ್ಕೊಂಡು ಮಾಡಿದ್ರಂತೂ ಸ್ವಲ್ಪ ಪಲ್ಯ ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆಗುತ್ತೆ. ಇಲ್ಲ ಈರುಳ್ಳಿ ಅದ್ರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರಂತೂ ಸ್ವಲ್ಪ ಪಲ್ಯ ಕಡಿಮೆನೇ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಈರುಳ್ಳಿ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಎಲ್ರಿಗೂ ಕೂಡ ಆಯಿತು. ಒಂದು ಸ್ವಲ್ಪ ಸ್ವಲ್ಪ ಆಗಲಿ ಎಲ್ರಿಗೂ ಕೂಡ ಕರೆಕ್ಟಾಗಿ ಸಹ ಆಯಿತು. ಅಲ್ಲಿ ಒಂದು ಸ್ವಲ್ಪ ಮಿಕ್ಕಿತ್ತು. ಇಷ್ಟೇ ಸಿಂಪಲ್ಲಾಗೆ ಇಷ್ಟ ಆಯಿತು. ಇನ್ನು ನಾನು ಬಂದು ಈ ಕಡೆ ಬಂದು ಒಂದು ಕಡೆ ಪಲ್ಯ ಮಾಡ್ಕೊತ ಒಂದು ಕಡೆ ಟೀಗೆ ಇಟ್ಟಿದ್ದೆ, ಟೀ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ಚಿಕ್ಕಪ್ಪನಿಗೂ ಕೂಡ ಅಷ್ಟೇ, ಅವ್ರಿಗೂ ಕೂಡ ಹುಷಾರಿಲ್ಲ ಪಾಪ. ಯಾಕೋ ಕೈ ಫುಲ್ಲು ನೋವು ಬಂದುಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಇನ್ನು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದರು. ಹಾಸ್ಪಿಟಲ್ಗೆ ಹೋಗಿ ಬಂದುಬಿಟ್ಟು ಅಲ್ಲೇ ಹೊಸ ಮನೆ ಹತ್ರನೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಸಾಯಂಕಾಲ ಎಷ್ಟೊತ್ತಾದರೂ ಕೂಡ ಬರಲಿಲ್ಲ ಮನೆ ಹತ್ರ. ಸರಿ ಬಿಡು ಎಲ್ಲ ಹೋಗಿದ್ದಾರೆ ಅಂದ್ಕೊಂಡು ಇನ್ನು ಸುಮ್ಮನೆ ಆದ್ವಿ. ಇನ್ನು ಇಲ್ಲೆಲ್ಲ ಆಟ ಆಡ್ತಾಯಿದ್ದಾರೆ ನಮ್ಮ ಪಾಲ, ನಮ್ಮ ಕಲ್ಯಾಣು ಮತ್ತು ನಮ್ಮ ಪುನೀತು ಕೂಡ ಬರ್ತಾನೆ ಆಟ ಆಡೋದಕ್ಕೆ. ಹುಷಾರಿಲ್ಲ ಅಂದರೂ ಕೂಡ ಕೇಳಲ್ಲ, ಸುಮ್ಮನೆ ಕುಣಿತಾ ಇರ್ತಾನೆ. ಇಲ್ಲಿ ನೋಡ್ಬೋದು, <laughs> ಅಡುಗೆ ಕೆಲಸ ಎಲ್ಲ ಮುಗೀತು, ಆಮೇಲೆ ಸೊಪ್ಪು ಬಂತು.
ಎಳೆ ಕೊತ್ತಂಬರಿ ಸೊಪ್ಪು ಕಿತ್ಕೊಂಬಂದ್ಬಿಟ್ಟಿದ್ದಾರೆ. ಚಿಕ್ಕ ಕಟ್ಟು, ಸಿಕ್ಕಾಪಟ್ಟೆ ಚಿಕ್ಕ ಕಟ್ಟು. ಇದಕ್ಕೆ 5 ರೂಪಾಯಿ ಹೇಳ್ತಾಯಿದ್ರು. ಇನ್ನು ನಮ್ಮೂರರೇ, ನಮ್ಮ ಮಹಾಲಕ್ಷ್ಮಿ ಅಂತ, ಅವಳನ್ನ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಕೇಳ್ತಾ ಇದ್ದೀನಿ, ನೀನು ನಿಮ್ಮ ಅಜ್ಜಿ ಸೇರ್ಕೊಂಡ್ಬಿಟ್ಟು ಎಳೆ ಕೊತ್ತಂಬರಿ ಸೊಪ್ಪೆಲ್ಲ ಕಿತ್ಕೊಂಡ್ಬಿಟ್ಟು ಇಷ್ಟು ಚಿಕ್ಕ ಕಟ್ಟೆ ಕಟ್ಟಿದ್ದೀರಾ, ಹೆಂಗೆ ತೊಗೋಬೇಕು ನಾವು, ಇದಕ್ಕೆ 5 ರೂಪಾಯಿ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ವಿ. ಇನ್ನು ನಮ್ಮ ಪೂಜೆ ಕೂಡ ಬಂದಿದ್ಲು ಮನೆ ಹತ್ರ. ಇನ್ನು ಪೂಜೆ ಕೂಡ ತೊಗೊತಾ ಇದ್ದಾಳೆ. ಸೊ ಬೆಳಗ್ಗೆ ಮಸೊಪ್ಪಾದರೂ ಮಾಡೋಣ ಅಂತ ಹೇಳಿ. ಇನ್ನು ನಾನು ಅಷ್ಟೇ ಒಂದು ಕಟ್ಟು ಕೊತ್ತಂಬರಿ, ಇನ್ನು ಒಂದು ಕಟ್ಟು ಪಾಲಕ್ ಸೊಪ್ಪು ಮತ್ತು ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಮೆಂತ್ಯ ಸೊಪ್ಪು ಕಟ್ಟಿದ್ರಷ್ಟೇ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬಟ್ ಏನೋ ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಟೈಮ್ ಈ ಥರ ಇರುತ್ತೆ. ಯಾರೂ ಬರಲಿಲ್ಲ, ತುಂಬ ದಿನ ಆಯಿತು ಸೊಪ್ಪು ಮಾರ್ಕೊಂಬಂದು. ಇರಲಿ ಬಿಡು, ಬೆಳಗ್ಗೆಗೆ ಸೊಪ್ಪು ಮಸೊಪ್ಪಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡೆ. ತೊಗೊಂಬಿಟ್ಟು ಬೆಳಗ್ಗೆಗೆ ಆಗುತ್ತೆ ಅಂತ ಇಟ್ಟಿದ್ದೆ. ಇನ್ನು ಸಂಜೆ ಕೂಡ ಆಯಿತು. ಇನ್ನು ಸಂಜೆಗೆ ಪೂಜೆ ಕೂಡ ಮುಗಿಸ್ದೆ. ನಾಳೆ ಬಂದು ಅಂದರೆ ಭಾನುವಾರ ನಮ್ಮ ವ್ಯೂವರ್ಸ್ ಮಗಂದು ಬರ್ತ್ಡೇ ಇದೆ. Wish happy birthday Chetan, God bless you ಕಂದ. ದೇವರ ಆರೋಗ್ಯ ಆಯುಸ್ಸು ಕೊಟ್ಟು ಚೆನ್ನಾಗಿ ಕಾಪಾಡಲಿ, 100 ಕಾಲ ನಗ್ನಗ್ತಾ ಖುಷಿಯಾಗಿ ಬಾಳು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆನೂ ಆಯಿತು. ಇನ್ನು ಊಟ ಕೂಡ ಇಟ್ಕೊಟ್ಟೆ. ನಮ್ಮ ಕಲ್ಯಾಣ ಕೂಡ ಊಟಕ್ಕಾಗಲೇ ಅಮ್ಮ ತಿನ್ನಿಸು ತಿನ್ನಿಸು ಅಂತ ಇದ್ದ. ಫಸ್ಟ್ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಊಟ ಮಾಡಿಸ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ.